ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಅನ್ಕೊತಿದ್ದೀನಿ. ಇವತ್ತೇನು ರೆಸಿಪಿ ಮಾಡ್ತಾ ಇದ್ದೀನಿ ಅಂದರೆ, ಇವತ್ತು ಬಂದು ಡಾಬಾ ಸ್ಟೈಲು ಆಲೂ ಬೂನ್ನಾ ಅಂತೇಳಿ. ಡಾಬಾಗಳಲ್ಲೆಲ್ಲ ಚೆನ್ನಾಗಿರುತ್ತೆ. ಅಂದರೆ ಒಂದೊಂದು ಕಪ್ಪು ಅಷ್ಟು ಕೊಡ್ತಾರೆ ಅಷ್ಟೇ, ಜಾಸ್ತಿ ಕೊಡಲ್ಲ. ಒಂದು 150-200 ರೂಪಾಯಿ ಇರುತ್ತೆ ಒಂದು ಇದಕ್ಕೆ. ಎರಡು ಪರೋಟಾನ ಆದರೂ ಇಲ್ಲ ಎರಡು ಫುಲ್ಕ ನಾನ್ ರೊಟ್ಟಿ ಕೊಡ್ತಾರೆ. ಅಷ್ಟಕ್ಕೆ 150-200 ರೂಪಾಯಿ ಚಾರ್ಜ್ ಮಾಡ್ತಾರೆ. ಹಾಗಾಗಿ ಅದು ಹೇಗೆ ಮಾಡೋದು ಅಂತ ತೋರಿಸ್ತಿದ್ದೀನಿ, ಬನ್ನಿ. ಮೊದಲಿಗೆ ಆಲೂಗೆಡ್ಡೆನ ಬೇಯಿಸ್ಕೊಳ್ಳೋಣ. ಆಲೂಗೆಡ್ಡೆನ ನಾನು ಎರಡೆರಡು ಭಾಗ ಮಾಡ್ಕೊತಾ ಇದ್ದೀನಿ. ತುಂಬ ಟೇಸ್ಟ್ ಆಗಿರುತ್ತೆ, ಅದಕ್ಕೋಸ್ಕರ ಬೇಗ ಬೇಯಲಿ ಅಂತ ಎರಡು ಭಾಗ ಮಾಡಿ ಹಾಕ್ತಾ ಇದ್ದೀನಿ. ಈಗ ನಾನು ಆಲೂಗೆಡ್ಡೆಗೆ ನೀರು ಹಾಕಿ ಬೇಯಕ್ಕಿಡ್ತೀನಿ. ಈಗ ಆಲೂಗೆಡ್ಡೆ ಬೇಯಕ್ಕಿಡ್ತೀನಿ. ಒಂದೆರಡು ಸೀಟಿ ಕೂಗಿಸ್ಕೊತೀನಿ. ಮಾಮೂಲಿ ಆಲೂಗೆಡ್ಡೆ ಬೇಯಿಸಂಗೆ ಗಟ್ಟಿಗೆ ಸ್ವಲ್ಪ ಬೇಯಿಸ್ಕೊಳ್ಳೋಣ, ತುಂಬ ಮೆತ್ತಗೆ ಬೇಡ. ಈಗ ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಬೇಕು. ಅದಕ್ಕೆ ನಾನು ಮೊದಲಿಗೆ ಒಂದು ಬಟ್ಲಿನಷ್ಟು ಮೊಸರು ತೊಗೊಂಡಿದ್ದೀನಿ. ಅದು ಒಂದು ಬೌಲಿಗೆ ಹಾಕ್ಕೊತಾ ಇದ್ದೀನಿ. ಯಾಕಂದರೆ ಇದರಲ್ಲಿ ಮಸಾಲೆ ಹಾಗೆ ಎಣ್ಣೆಲಿ ಹಾಕಿದ್ರೆ ಗಟ್ಟಿ ಗಟ್ಟಿ ಆಗ್ಬೋದು ಅನ್ನೋದಕ್ಕೋಸ್ಕರ ಇದೆಲ್ಲ ಮಿಶ್ರಣ ಮಾಡ್ಕೊಳ್ಳೋಣ. ಯಾಕಂದರೆ ಆಲೂಗಡ್ಡೆ ಬೇಯಿಸಿಟ್ಕೊಂಡಿದ್ದೀವಿ ಆಲ್ರೆಡಿ. ಇದೇ ಮಿಶ್ರಣಕ್ಕೆ 2 ಸ್ಪೂನಷ್ಟು ಅಚ್ಕಾರದ ಪುಡಿ, ಆಮೇಲೆ ಜೀರಿಗೆ ಪೌಡರು, ಅರಿಶಿನ, ಧನಿಯಾ ಪೌಡರು, ಇದ್ರ ಜೊತೆಗೆ ಬ್ಯಾಡಗಿ ಮೆಣಸಿನ್ಕಾಯಿ ಆದರೂ ಇಲ್ಲಾಂದರೆ ಕಾಶ್ಮೀರಿ ಚಿಲ್ಲಿ ಪೌಡರ್ ಅದನ್ನ ಹಾಕಿದ್ರೆ ಕಲರ್ ಬರುತ್ತೆ. ನನ್ನ ಹತ್ರ ಇಲ್ಲ, ಆಗ ಹಾಕಿಲ್ಲ, ಇದ್ದರೆ ನೀವು ಹಾಕ್ಕೊಳ್ರಿ, ತುಂಬ ಟೇಸ್ಟ್ ಬರುತ್ತೆ. ಇವೆಲ್ಲ ಪೌಡರ್ ಹಾಕಿ ಮಿಕ್ಸ್ ಮಾಡಿ ಇಟ್ಕೊತೀನಿ ನಾನು. ಈ ಕೈಯಲ್ಲೇ ಕಲಸಿ ಇಟ್ಕೊಳ್ಳೋಣ, ಏನೂ ಆಗಲ್ಲ. ಹಿಂಗೆ ಕಲಸಿ ರೆಡಿಯಾಗಿ ಇಟ್ಕೊಂಡ್ರೆ ಅವಾಗ ಗ್ರೇವಿಯಲ್ಲಿ ಹಾಕಿದಾಗ ಮೊಸರು ಒಡೆದೊಡ್ದಂಗೆ ಆಗುತ್ತಲ್ಲ, ಅದಕ್ಕೆ ಹಂಗೆ ಆಗಲ್ಲ, ಈಗ ಚೆನ್ನಾಗಾಗುತ್ತೆ. ಹಿಂಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಡೋದು. ನೀರು ಗೀರು ಏನು ಹಾಕೋದು ಬೇಡ, ಹಾಗೆ ಮಿಕ್ಸ್ ಮಾಡಿ ಇಟ್ಕೊಳ್ಳೋಣ. ನೋಡಿ, ಈ ರೀತಿ ಕಲಸಿಟ್ಕೊಂಡಿದ್ದೀನಿ. ಈಗ ಇದೊಂದು ಸ್ಟೇಜು. ಈಗ ಒಗ್ಗರಣೆ ಹಾಕೋದು ನೋಡೋಣ. ಒಗ್ಗರಣೆ ಹಾಕೋದು ತೋರಿಸ್ತಿದ್ದೀನಿ.
ಕಡಾಯಿ ಇಟ್ಕೊತಾ ಇದ್ದೀನಿ. ಇದಕ್ಕೆ ಸ್ವಲ್ಪ ಡಾಬಾ ಸ್ಟೈಲ್ ಅಂದರೆ ಅದ್ರ ಮೇಲೆ ಎಣ್ಣೆ ಸ್ವಲ್ಪ ಜಾಸ್ತಿ ಇರುತ್ತೆ. ಒಂದು 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಲೇಬೇಕು. ಎಣ್ಣೆ ಹಾಕಲಿಲ್ಲ ಅಂದರೆ ಅಷ್ಟು ಟೇಸ್ಟ್ ಬರಲ್ಲ. ನೋಡಿ, 2ರಿಂದ 3 ಸ್ಪೂನಷ್ಟು ಎಣ್ಣೆ ಹಾಕಿದ್ದೀನಿ. ಆಮೇಲೆ ಇದು ಒಗ್ಗರಣೆಗೆ ಇದು ಹಾಕ್ತಾ ಇರೋದು ಜೀರಿಗೆ ಹಾಕ್ತಾ ಇದ್ದೀನಿ. 1 ಸ್ಪೂನಷ್ಟು ಜೀರಿಗೆ ಹಾಕ್ತಾ ಇದ್ದೀನಿ. ಈಗ ಎಣ್ಣೆ ಕಾದಿದೆ. 1 ಸ್ಪೂನಷ್ಟು ಜೀರಿಗೆ ಹಾಕಿದ್ದೀನಿ. ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ ಚಿಕ್ಕಕ್ಕೆ ಸಣ್ಣದಾಗಿ ಹೆಚ್ಚಬೇಕು. ಎಷ್ಟಾಗುತ್ತೋ ಸಾಧ್ಯ ಅಷ್ಟು ಚಿಕ್ಕದಾಗಿ ಹೆಚ್ಚಬೇಕು ನಾವು. ಈಗ ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಬೆಳ್ಳುಳ್ಳಿ ಜೊತೆಗೆ ಶುಂಠಿನೂ ಹಾಕ್ತಾ ಇದ್ದೀನಿ. ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಇವು ಹಂಗೆ ಎಣ್ಣೆಲ್ಲೇ ಬೆಂದು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಬೇಯಿಸ್ಕೋಬೇಕು ಚೆನ್ನಾಗಿ. ಈಗ ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಅಷ್ಟೇ, ಅಷ್ಟು ಇವೆಲ್ಲ 3 ಇಂಗ್ರೀಡಿಯೆಂಟ್ಸು ಚೆನ್ನಾಗಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಆಗಬೇಕು. ಚೆನ್ನಾಗಿ ಫ್ರೈ ಆಗಲಿ. ಈ ಥರ ಗೋಲ್ಡನ್ ಬ್ರೌನ್ ಆದಮೇಲೆ ಈಗಾಗಿದೆಲ್ಲ ಈ ಥರ ಆಗಬೇಕು. ಆಮೇಲೆ ನಾವು ಮಿಕ್ಸ್ ಮಾಡ್ಕೊಂಡಿರೋಂಥ ಮಸಾಲೆ ಹಾಕ್ತಾ ಇದ್ದೀವಿ. ಮೊಸರು ಎಲ್ಲ ಮಸಾಲೆ ಹಾಕಿದ್ವಲ್ಲ ಅದು. ಈಗ ಇದನ್ನ ನಾವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರಲ್ಲಿ ಚೆನ್ನಾಗಿ ಎಣ್ಣೆ ಬಿಡ್ಕೊಂಡು ಈ ಮಸಾಲೆಯಲ್ಲಿ ಬೇಯ್ಬೇಕು ಈ ಮಸಾಲೆಗಳು. ಈ ಸ್ಟೇಜಲ್ಲಿ ನೀವು ಟೊಮೊಟೊ ಪ್ಯೂರಿನ ಹಾಕ್ಕೊಳ್ರಿ.
ನಾನು ಸ್ವಲ್ಪ ನೀರು ಹಾಕ್ಕೊತಾ ಇದ್ದೀನಿ. ಅಂದರೆ ಈ ಗ್ರೇವಿ ಇದು ಮಾಡಿರೋ ಪಾತ್ರೆಯಲ್ಲಿ ಇದೆಯಲ್ಲ ನೀರು, ಇದನ್ನೇ ಇದು ಮಾಡ್ಕೊಂಡು ಹಾಕೊಳ್ಳೋಣ. ಗ್ರೇವಿನೂ ಕ್ಲೀನಾಗಿ ಇದಕ್ಕೆ ಇದಾಗುತ್ತೆ. ಅದಕ್ಕೋಸ್ಕರ ಗ್ರೇವಿ ನೀವು ಸುಮ್ಮನೆ ಯಾಕೆ ವೇಸ್ಟ್ ಮಾಡೋದು ಅನ್ನೋದಕ್ಕೆ ಈ ಮಸಾಲೆ ಇದಿರುತ್ತಲ್ವಾ, ಅದನ್ನ ಹಾಕಿ ಇದು ಚೆನ್ನಾಗಿ ಕುದಿಬೇಕು, ತುಂಬ ಚೆನ್ನಾಗಿ ಬರುತ್ತೆ. ಈಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾ ಇದ್ದೀನಿ ಗ್ರೇವಿಗೆ, ಸಾಕು. ಈಗ ಚೆನ್ನಾಗಿ ಇದನ್ನ ಮಿಕ್ಸ್ ಮಾಡಿ ಸ್ವಲ್ಪ ಕುದಿಯಕ್ಕೆ ಬಿಡ್ತೀನಿ. ನೆಕ್ಸ್ಟ್ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಆ ಕಡಾಯಿಗೆ ನಾನು 1 ಸ್ಪೂನ್ ತುಪ್ಪ ಹಾಕ್ಕೊತಾ ಇದ್ದೀನಿ ನೋಡಿ. ತುಪ್ಪ ಇಲ್ಲ ಬೆಣ್ಣೆ ಏನಾದರೂ ಹಾಕ್ಕೊಬೋದು. ಇದಕ್ಕೆ ನಾನು ಈರುಳ್ಳಿ ಹಾಕ್ತಾ ಇದ್ದೀನಿ. ಇದು ಡಾಬಾ ಸ್ಟೈಲ್ ಅಂದ್ರೆ ಅವರೆಲ್ಲ ಈ ಥರನೇ ಮಾಡೋದು. ಹಾಗಾಗಿ ಈಗ ಕ್ಯಾಪ್ಸಿಕಮ್ ಹಾಕ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ನಾವು ತುಪ್ಪದಲ್ಲಾದ್ರೂ ಬೆಣ್ಣೆಲಾದ್ರೂ ಬೇಯಿಸಿ ಹುರಿದು ಹಾಕಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಹಾಗಾಗಿ ಹಾಗೆ ಹಸಿಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಸ್ವಲ್ಪ ಸಾಟೆ ಮಾಡ್ಕೊಂಡ್ರೆ ಸಾಕು, ತುಂಬಾ ಏನ್ ಮಾಡ್ಕೊಬೇಕು ಅನ್ನೋ ಅವಶ್ಯಕತೆ ಇಲ್ಲ. ನಂತರ ಬೇಯಿಸ್ಕೊಂಡಿದೀವಲ್ಲ ಆಲೂಗೆಡ್ಡೆ ಹಾಕೊಂತ ಇದ್ದೀನಿ ನೋಡಿ. ಇವನ್ನೆಲ್ಲ ತುಪ್ಪದಲ್ಲಿ ಹುರಿದು ಹಾಕಿದ್ರೆ ರುಚಿ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಈ ರೀತಿ ಫ್ರೈ ಮಾಡ್ಕೊಳ್ಳೋಣ.
ಈಗ ಈ ಆಲೂಗೆಡ್ಡೆಗೆ ಸ್ವಲ್ಪ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ. ಗ್ರೇವಿಗೂ ಹಾಕಿರ್ತೀವಿ, ಸ್ವಲ್ಪ ನೋಡೇ ಹಾಕೊಳ್ರಿ. ಹಾಗೆ 1 ಸ್ಪೂನಷ್ಟು ಗರಂ ಮಸಾಲ ಹಾಕ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಸ್ತೂರಿ ಮೇಥಿ ಹಾಕ್ತಾ ಇದ್ದೀನಿ, ಕೈಯಲ್ಲಿ ಕ್ರಷ್ ಮಾಡಿ ಹಾಕ್ತಿದ್ದೀನಿ. ಇವು ನಾವು ತುಪ್ಪದಲ್ಲಿ ಹುರಿಯೋದ್ರಿಂದ ಇದು ಚೆನ್ನಾಗಾಗುತ್ತೆ. ಹಾಗಾಗಿ ಈಗ ಇದನ್ನ ನಾವು ತೆಗ್ದಿಟ್ಕೊಳ್ಳೋಣ. ಗ್ರೇವಿ ರೆಡಿ ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡು. ಈ ಗ್ರೇವಿಯಲ್ಲಿ ನಾವು ಇವಾಗ ಆಲೂಗೆಡ್ಡೆ ಮಿಶ್ರಣ ಮಾಡ್ಕೊಂಡು ಇಟ್ಕೊಂಡಿದ್ವಲ್ಲ, ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದನ್ನ ಹಾಕ್ತಿದ್ದೀನಿ. ಕ್ಯಾಪ್ಸಿಕಮ್ಮು, ಈರುಳ್ಳಿ, ಆಲೂಗೆಡ್ಡೆ ಎಲ್ಲ ಹಾಕೊಂತಿದೀವಲ್ಲ, ಅದನ್ನ ಹಾಕೊಂತ ಇದ್ದೀನಿ. ತುಂಬಾ ಟೇಸ್ಟ್ ಆಗಿರುತ್ತೆ. ಅಂದ್ರೆ ಕೆಲಸ ಸ್ವಲ್ಪ ಜಾಸ್ತಿ ಅನ್ಸ್ಬೋದು, ಆದ್ರೆ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನೋಡೋದಿಕ್ಕೆ ಅಂದ್ರೆ ಮನೇಲಿ ಎಲ್ರು ಹೊರಗಡೆ ಹೋಗಿ ಅನ್ನೋದಕ್ಕಿಂತನೂ ಮನೇಲಿ ಮಾಡೋದು ತುಂಬಾ ಚಂದ ಅಲ್ವಾ, ಅದಕ್ಕೋಸ್ಕರ. ಈಗ ಈ ಗ್ರೇವಿಯಲ್ಲಿ ಒಂದು 2 ನಿಮಿಷ ಬೇಯಕ್ ಬಿಡೋಣ ಅಷ್ಟೇ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ, ತುಂಬಾ ಟೇಸ್ಟಾಗಿ ಬರ್ತಾ ಇದೆ. ನೋಡಿ ಫ್ರೆಂಡ್ಸ್, ಎಷ್ಟು ಕಲರ್ಫುಲ್ ಆಗಿದೆ ನೋಡಿ. ಈಗ ಇದೊಂದು 2 ನಿಮಿಷ ಬೇಯಕ್ ಬಿಡ್ತೀನಿ ನಾನು. ಈಗ ಆಗಿದೆ ಫ್ರೆಂಡ್ಸ್, ಸಾಕು, 2 ನಿಮಿಷ ಆಗಿದೆ ನೋಡಿ. ಗ್ರೇವಿ ಹೆಂಗ್ ಕಲರ್ಫುಲ್ ಆಗಿ ಬಂದಿದೆ ನೋಡಿ. ನೋಡಿ ನಾನು ಹಿಂಗೆ ತೋರಿಸ್ತಾ ಇದ್ದೀನಿ ನೋಡಿ, ಸೂಪರಾಗಿ ಬಂದಿದೆ, ಕಲರ್ಫುಲ್ ಆಗಿದೆ. ಈಗ ಇದ್ರ ಮೇಲೆ ನಾನು ಲಾಸ್ಟು ಕೊತ್ತಂಬರಿ ಸೊಪ್ಪು ಹಾಕ್ತಾ ಇದ್ದೀನಿ. ಈಗ ರೆಡಿ ನಮ್ಮ ಆಲೂ ಬೂನ್ನಾ ಡಾಬಾ ಸ್ಟೈಲು ಸೂಪರಾಗಿದೆ, ಕ್ರೀಮಿಯಾಗಿ. ತಂದೂರ್ ರೊಟ್ಟಿ, ನಾನ್ ರೊಟ್ಟಿ, ಚಪಾತಿ, ನಾವು ಮಾಮೂಲಿ ಮಾಡೋ ರೊಟ್ಟಿಗಳಿಗೆ ಮತ್ತೆ ಪೂರಿ ಎಲ್ಲದಕ್ಕೂ ಕಾಂಬಿನೇಷನ್ ಆಗುತ್ತೆ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿ ಬಂದಿದೆ ನೋಡಿ. ಇದಾಗಿದೆ, ಆಫ್ ಮಾಡ್ತಿದ್ದೀನಿ. ಸರ್ವಿಂಗ್ ಬೌಲಿಗೆ ಹಾಕ್ತೀನಿ.
ನೋಡಿ ಫ್ರೆಂಡ್ಸ್, ಡಾಬಾ ಸ್ಟೈಲ್ ಆಲೂ ಬೂನ್ನಾ ಸೂಪರಾಗಿ ರೆಡಿಯಾಗಿದೆ. ಮನೇಲಿ ಮಾಡಿಕೊಡಿ, ಹೇಗಾಯ್ತು ಅಂತ ಕಮೆಂಟಲ್ಲಿ ತಿಳಿಸಿ ನನಗೆ. ಇದಂತೂ ಇವತ್ತು ನಾನು ಮಾಡಿರೋ ವಿಡಿಯೋದಲ್ಲಿ ತುಂಬ ಹೊತ್ತಾಗಿದೆ, ಹಾಗಾಗಿ ಆದರೆ ತುಂಬ ಚೆನ್ನಾಗಿರುತ್ತೆ ಮಾತ್ರ, ಟೇಸ್ಟ್ ಮಾತ್ರ ಹೇಳ್ಕೊಬಾರ್ದು. ಡಾಬಾಗೆ ಹೋಗ್ಬೇಕು ಅನ್ನೋಂಗೇನಿಲ್ಲ, ಮನೇಲೇ ಮಾಡ್ಕೊಂಡು ತಿನ್ಬೋದು ನಾವು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ ಫ್ರೆಂಡ್ಸ್. ಹೆಚ್ಚು ಹೆಚ್ಚು ಶೇರ್ ಮಾಡಿ ಫ್ರೆಂಡ್ಸ್ ಈ ವಿಡಿಯೋ ಇಷ್ಟ ಆದರೆ. ಬಾಯ್.